ಅಲ್ಲ ಕಣೆ ಅಕ್ಕಯ್ಯ, ಈ ರೌಡಿ ರಂಗ ಸುಮಿತ್ರಿನ ಕರ್ಕೊಂಬಂದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದ. ಅದ್ ನೋಡು, ಫೋನೇ ಮಾಡ್ಲಿಲ್ವಲ್ಲ. ಅಲ್ಲ, ನಾನು ಎತ್ಲನ ಹೋದಾಗ ಏನಾರ ಮಾಡ್ಗಿಡಿದ್ದೆ, ಏನ್ ಕತೆ? ಇಲ್ಲ ಕಣೆ ಶಾಂತಿ, ಯಾಕೆ ಮಾಡೇ ಇಲ್ಲಮ್ಮ? ನಾನು ಅದನ್ನೇ ಚಿಂತೆ ಮಾಡ್ತಿದ್ದಿ. ಅಲ್ಲ, ಈಟೊತ್ತಾದ್ರೆ ಈ ರೌಡಿ ರಂಗ ಫೋನ್ ಮಾಡ್ಲಿಲ್ವಲ್ಲ, ಯೋನ್ ಮಾಡ್ಕೊಂಡ, ಯೋನ ಎರಡ್ ಗಿಟ್ ಪಟ್ ಮಾಡ್ಗಿಡಿನ, ಯೋನ ಏನ್ ಕತೆ ಅಂತೇಳಿ ನಾನು ಮನಸ್ನಾಗೆ ಅದೇ ಅನ್ಕೊಂತಿದ್ದೆ. ನೀನು ಅದನ್ನೇ ಕೇಳ್ದಿ. ಏ ತಡಿ ನೋಡೋಣ, ಇನ್ನೊಂದ್ ಕ್ಷಣ ನೋಡಿ ಮಾಡಿ ಕೇಳೋಣ. ಯೋನ್ ಮಾಡ್ದ ಯೋನು ಎತ್ತ ಅಂತಾನ.
ಅತ್ತೆ, ಅತ್ತೆ, ಏನ್ ಮಾಡ್ತಿದ್ದೀರತ್ತೆ?
ಇದ್ಯಾತದೆ ಶಾಂತಿ, ಅತ್ತೆ ಅತ್ತೆ ಅಂತವಳೆ. ಸುಮಿತ್ರಿ ಬಂದ್ಲಲ್ಲೇ, ಅಯ್ಯೋ ಭಗವಂತ, ನಾವ್ ಹೇಳಿದ ಕೆಲಸ ಈ ರೌಡಿ ರಂಗ ಮಾಡೇ ಇಲ್ವಲ್ಲ. ನಿನ್ಗೆ ಹೇಳ್ದಪ್ಪ ಮಾನ ಮರ್ಯಾದೆ ಇರ್ಬೇಕು. ಅಲ್ಲ, ನಾವ್ ಹೇಳಿದ ಕೆಲಸ ಮಾಡ್ತೀನಿ ಅಂತ ಹೇಳ್ದನು ಹಿಂಗೆ ಮಾಡೋದು? ತಡಿ, ಫೋನ್ ಮಾಡೋ, ಸೋರಿಯ ಕ್ಲಾಸ್ ತಗೊಂತೀನಿ ಅವನಿಗೆ. ಅಲ್ಲ ಕಣೆ ಅಕ್ಕಯ್ಯ, ಅವನು ಹೇಳಿದ ಕೆಲಸ ಮಾಡ್ದಂಗಂತೂ ಇರಲ್ಲ. ಅಲ್ಲ, ಇವನನ್ನ ಇವಳನ್ನ ಕಿಡ್ನಾಪ್ ಮಾಡೋದ್ ಬಿಟ್ಟು ಬ್ಯಾರೆ ಯಾರನ್ನ ಕಿಡ್ನಾಪ್ ಮಾಡಕ್ ಹೋಗಿ ಸಿಕ್ಕಿಗಾಕಂಡೆ ಏನ್ ಸುಡ್ಗಾಡು. ಅಯ್ಯೋ ಭಗವಂತ, ಅಲ್ಲ, ನಾವೊಂದ್ ಮಾಡಕ್ ಹೋದ್ರೆ ಅದೇ ಒಂದ್ ಆಗ್ತೈತಲ್ಲೇ. ಅದ್ ನೋಡು, ಇವಳನ್ನ ಕಿಡ್ನಾಪ್ ಮಾಡಿಸ್ಬೇಕು, ನಮ್ಮ ಮಗುಗೆ ಇನ್ನೊಂದ್ ಮದ್ವೆ ಮಾಡ್ಬೇಕು, ನಮ್ಮ ಅಣ್ಣನ ಮಗಳನ್ನ ಕರ್ಕೊಂಬಂದು ಅಂದ್ರೆ ಇವ್ನು ನೋಡಿರ ವಾಪಸ್ ಬಂದ್ಬಿಟ್ಟವಳಲ್ಲೇ ಅಕ್ಕಯ್ಯ. ಇವನೇ ಮಾಡೋದು ಇವಾಗ? ನಮ್ಗೆ ಇವನು ಗೊತ್ತಿಲ್ಲ ಅಮ್ಮಂಗೆ ಮಾತಾಡೋಣ, ಸುಮ್ಕಿರು. ಗೊತ್ತಿಲ್ಲ ಅಂಬದೇನು? ಇವನು ಹೇಳಕ್ಕೆ ಹೋಗ್ಬಾರ್ದು, ಸುಮ್ಕಿರು. ವಾ ಸುಮಿತ್ರಾ, ಬಂದೇನವ? ಮದ್ವೆ ಚೆನ್ನಾಗ್ ಆತೆ. ಹಾ, ಚೆನ್ನಾಗೈತಾಳೆ ನಿನ್ ಫ್ರೆಂಡು. ಸದಿ ಹಂಗ ಹೇಳ್ದಂಗೆ ಕಣ್ಣಾಗ ಬೆಳಕಿದಂಗೆ ಬಂದಿದ್ಯಲ್ಲ, ಅದಕ್ಕೆ ಮೆಚ್ಚಬೇಕು. ಹಾ, ಮದ್ವೆಗೆಲ್ಲ ಚೆನ್ನಾಗತ್ತೀನಿ ಸುಮಿತ್ರಿ.
ಮದ್ವೆನ ಬೋಲ್ ಚೆನ್ನಾಗಾತು ಕಣತೆ. ಏ, ಯೋಟ್ ದೊಡ್ಡ ಶತ್ರ ಅಂತೀಯ. ಆಮೇಲೆ ಶತ್ರುದು ಒಂದೇ ಅಲ್ಲ ಅತ್ತೆ, ಮದ್ವೆನು ಬೋಲ್ ಗ್ರ್ಯಾಂಡ್ ಆಗಿ ಮಾಡಿದ್ರು. ಆಮೇಲೆ ಊಟ ಏನ್ ಕೇಳ್ತೀಯತ್ತೆ, ತರ ತರ ಇದ್ಯಾತದು ಗೋಬಿ ಮಂಚೂರಿ, ಇದ್ಯಾತದು ನುಗ್ಗೆಕಾಯಿ, ಅದ್ಯಾತದು ಫ್ರೈ, ಅದು ಯೋಸ್ ತರ ಹಾಕಿದ್ರು ಕಣತೆ. ಆ ಸೈಡ್ಸ್ನೆಲ್ಲ ತಿಂದು ಹೊಟ್ಟೆ ತುಂಬಬೇಕಾಯ್ತಾ, ಆ ಪಾಟಿ ಸೈಡ್ಸ್ ಹಾಕಿದ್ರು. ಬೋಲ್ ಚೆನ್ನಾಗ್ ಮಾಡಿರ್ ಕಣತೆ ಮದ್ವೆ ಮಾತ್ರವೇ. ಆಮೇಲೆ ಏನ್ ಗೊತ್ತೇ ಅತ್ತೆ, ನಾವು ಮುದ್ದೆ ಸೊಪ್ಪಿನ ಸಾರು ಉಂಬಕ್ಕೆ ಏ ಅಂತ ಅನ್ಕೊಂತೀವಿ. ಅಂತದ ಅವ್ರ ಮದ್ವೆಗೆ ಮುದ್ದೆನು ಸೊಪ್ಪಿನ ಸಾರು ಮಾಡ್ಸವ್ರಲ್ಲತ್ತೆ ಆ ಪಾಟಿ ಜನಕ್ಕೆ. ಅಯ್ಯೋ ಭಗವಂತ, ನಾನು ನಮ್ಮ ಮನೆಗೆ ಮಾಡಕ್ಕೆ ನಾವು ಏ ಸೊಪ್ಪಿನ ಸಾರು ಸ್ಯಾನೆ ಜನಕ್ಕೆ ಮಾಡಕ್ಕಾಗಲ್ಲ ಅಂತೀವಿ. ಅವರು ಆ ಸೋನ್ ಜನಕ್ಕೆ ಮದ್ವೆಗೆ ಸೊಪ್ಪಿನ ಸಾರು ಮಾಡ್ಸವ್ರಲ್ಲತ್ತೆ. ಏ ಮದ್ವೆ ಬಿಡತ್ತೆ, ಬೋಲ್ ಚೆನ್ನಾಗಾತು.
ಅಲ್ಲ ಕಣೆ ಶಾಂತಿ, ದಿಟ್ಟವಾಗ್ಲೂ ಆ ರೌಡಿ ರಂಗ ಅಲ್ಗ್ ಹೋಗಿದ್ನೆ. ಹಾ, ಈ ಸುಮಿತ್ರನ ಎಸ್ಕೇಪ್ ಮಾಡ್ತೀನಿ ಅಂತ ಹೇಳಿ ಅವನೇ ಅಲ್ಗ್ ಹೋಗ್ದಂಗೆ ಎಸ್ಕೇಪ್ ಆಗ್ಬಿಟ್ಟವನಲ್ಲ ಬುಡ್ಡಿ ಮಗ. ಇರ್ಲಿ ಇರ್ಲಿ, ಫೋನ್ ಮಾಡಿ ಅವನಿಗೆ ಸೋರಿಯ ಕ್ಲಾಸ್ ತಗೊಂತೀನಿ. ಹಿಂಗೆ ಬಿಟ್ರೆ ಇನ್ನೊಂದಿನ ನಾವೇನ ಹೇಳಿದ್ರೆ ಹಿಂಗೆ ಮಾಡೋದವನು. ಒಂದಿಟ್ಟು ಅವನ್ನ ತರಾಟಿಗೆ ತಕ್ಕಬೇಕು. ಹ್ಞೂ ಕಣೆ ಅಕ್ಕಯ್ಯ, ಅದ್ ನೋಡು ಹೋಗ್ತೀನಿ ಅಂತ ಹೇಳ್ದನು. ಎಲ್ಲ ಕುಡ್ದು ಎಣ್ಣೆ ಕುಡ್ದು ಎಲ್ಲ ಬಿದ್ದು ಒದ್ದಾಡ್ತಿದ್ನು, ಹೋಗೇ ಇಲ್ಲ. ಸೋರಿಯಾಗಿ ಫೋನ್ ಮಾಡಿ ಮಕ್ಕುಗಿ.
ಸದ್ಯ ಬಿಡೆ ಸುಮಿತ್ರಿ, ಏನು ತೊಂದ್ರೆ ತಾಪತ್ರಯ ಇಲ್ದಂಗ್ ಮದ್ವೆ ಆತಲ್ಲ. ಸರಿ ಬಿಡತ್ತ. ಈಗಿನ ಕಾಲದಾಗೆ ಹಸೆಮಣೆಗೆ ಹೋಗಿ ಮದ್ವೆ ಯೋಸ ನಿಂತೇವೆ ಅಂತ ಹೇಳ್ತಾರೆ. ಸದ್ಯ ಏನು ತೊಂದ್ರೆ ಇಲ್ದಂಗ್ ಮದ್ವೆ ಆತಲ್ಲ, ಅಷ್ಟು ಖುಷಿ ಆಗ್ಬೇಕು.
ಅಯ್ಯೋ ಅತ್ತೆ, ನೀನ್ ಹೇಳ್ದಂಗೆ ಆಗೋದು. ತೊಂದ್ರೆ ಯಾಕಾಗ್ಲಿಲ್ಲ. ಅಲ್ಲ, ಮದ್ವೆ ಎಲ್ಲ ಮುಗಿದ ಮೇಲೆ
ಅದ್ಯಾರೋ ಒಬ್ಬ ಒಯ್ಯ ಬಂದು ಆ ಮೊದ್ಲಿಂಗಿತ್ತಿನ ಅದೇ ನನ್ನ ಫ್ರೆಂಡಿನ ಕಿಡ್ನಾಪ್ ಮಾಡಕ್ ಹೋಗಿದ್ನಂತೆ. ತಿರ್ಗಾ ಅದೇ ಸಮಯಕ್ಕೆ ಅವಳು ಒಬ್ಳೆ ಅಲ್ಲೆಲ್ಲ ನಿಂತಿದ್ಲಂತೆ. ಬಟ್ಟೆಗೆ ಅದೇ ಖರ್ಚಿಪಿಗೆ ಅದೇ ಯಾತದ ಹಾಕ್ಕೊಂಡು ಅವಳ ಮೂಗಿಂತ ಕಿಡಿತಿದಂಗೆ ಅವಳ ಪ್ರಜ್ಞೆ ತಪ್ಪಿ ಬಿದ್ಬಿಟ್ಲಂತತೆ. ತಿರ್ಗಾ ಅವಳನ್ನ ಎಳ್ಕೊಂಡು ಹೋಗ್ಬೇಕಾರೆ ಅವ್ರ ಅಪ್ಪಯ್ಯ ಅಮ್ಮಯ್ಯ ಯಾರ್ಯಾರು ನೋಡ್ಬಿಟ್ಟು ಬಾಯ್ ಬಡ್ಕೊಂಡ್ರಂತೆ. ತಿರ್ಗಾ ಆ ಹುಡ್ಗಿನ ಅಲ್ಲೇ ಬಿಟ್ಟು ದೌಡ್ಗಯ್ಯ ಅಂತೆ ಕಣತೆ. ಎಲ್ಲ ಹಂಗಂತ ಹೇಳ್ತಿದ್ರು, ಕೈಗೂ ಸಿಗ್ದಂಗೆ ಬಡ ಬಡ ಅದೇ ಹೋದ ಅಂತ ಹೇಳ್ತಿದ್ರು.
ಶಾಂತಿ, ಸಾಮಾನ್ಯ ರೋಡಿರಂಗ್ ಹಂಗ್ ಮಾಡ್ಕಿಡೇನು ಅನ್ನೋ ಕಣೆ. ಮೊದ್ಲೇ ಆ ನನ್ನ ಮಗ ಹುಟ್ಟು ಕುಡ್ಕ, ಸಾರು ಕುಡ್ಕ. ಆ ನನ್ನ ಮಗ ಹೇಳಿದೀವಿ ಕುಡಿದಂಗೆ ಹೋಗೋ ಅಂತಾನೆ. ಲೋಪರ್ ನನ್ನ ಮಗ ಕುಡ್ಕೊಂಡು ಹೋಗಿ ಅಂತ ಎಡವಟ್ಟು ಮಾಡ್ಯವನಿ. ಇರ್ಲಿ ಇರ್ಲಿ, ಸಾಮಾನ್ಯಕ್ಕೆ ಇವಳು ಹೇಳೋದು ನೋಡಿದ್ರೆ ಅವನೇ ಇವಳು ಬದಲು ಇವಳು ಫ್ರೆಂಡ್ನ ಎಳ್ಕೊಂಡು ಹೋಗಕ್ಕೆ ಹೋಗಿ ಈಗ ಸಿಗಾಕೊಂಡವನಿ. ಅದೃಷ್ಟಕ್ಕೆ ಹಂಗ ಯಾರ ಕೈಗೂ ಸಿಗ್ದಂಗೆ ಓಡೋಗ್ಯವನಿ. ಯೋ ನಾನ ಸಿಕ್ಕಿ ನಮ್ಮ ಹೆಸರು ಹೇಳಿದಿದ್ರೆ ಅಯ್ಯಯ್ಯಪ್ಪ, ನೀ ನಮ್ಗತಿನೇನು. ಅಯ್ಯೋ ಭಗವಂತ. ಹ್ಞೂ ಕಣೆ ಅಕ್ಕಯ್ಯ, ನೀನು ಹೇಳೋದು ದಿಟ್ಟವೇಯ. ಆ ನನ್ನ ಮಗಗೆ ಯೋಟ್ ಹೇಳಿದೀವಿ, ಕುಡ್ಕೊಂಡು ಹೋಗ್ಬೇಡ ಕಣೋ, ಕುಡ್ಕೊಂಡು ಹೋಗ್ಬೇಡ, ಕುಡಿದ್ರೆ ನಿನಗೆ ನಿಟ್ಟೆ ಇರಲ್ಲ, ಆ ಪಾಟಿ ಕುಡಿತೀಯಾ, ಈ ಒಂದಿನ ಎಣ್ಣೆ ಕುಡಿತಿದ್ರೆ ಜೀವ ಹೋಗಲ್ಲ, ಕುಡಿಬೇಡ, ಕುಡಿದಂಗೆ ಹೋಗ ಅಂತ ಹೇಳಿದ್ರೆ ನೋಡ್, ನಾವು ಯೋಟ್ ಹೇಳಿದ್ರು ಅವ್ನು ಮಾಡೋದೇ ಮಾಡೋದು. ಎಣ್ಣೆ ಕುಡ್ಕೊಂಡು ಹೋಗಿ ಎಡವಟ್ ಮಾಡಕ್ ಹೋಗ್ಯವನಿ. ಅದಲ್ದಲೆ ನಾವು ನಿನ್ನೆ ನೋಡಿದ್ದೆ ನಮ್ಮ ಸುಮಿತ್ರನ ಎಣ್ಣೆ ಕುಡ್ದು ಇದ್ರಾಗೆ ಹೊಟ್ಟು ಬಿಟ್ಟನು. ಆ ಸುಮಿತ್ರಿ ಬದಲು ಆ ಮೊದ್ಲಿಂಗಿತೆ ಇಟ್ಕೊಂಬರಕ್ ಹೋಗ್ಯಾನಿ. ಈ ಸುಮಿತ್ರಿ ಏನ್ ಕಮ್ಮಿ ಅಲ್ಲ, ಹತ್ತೋಡೆ ಯಾಕೆ ಆ ಪಾಟಿ ಮೇಕಪ್ ಮಾಡ್ಕೊಂಬಂದವಳೆ, ಅದಕ್ಕೆ ಅವ್ನಿಗೆಲ್ಲ ಕನ್ಫ್ಯೂಸ್ ಆಗೈತಿ. ಹ್ಞೂ ಕಣೆ ಶಾಂತಿ, ನೋಡು ಒಳ್ಳೆ ಇವಳೆ ಮೊದ್ಲಿಂಗಿತ್ತಾಗ್ಯವಳೆ. ಮೊದ್ಲಿಂಗಿತ್ತಿಗೆ ನಾನು ಸ್ಯಾನೆ ಮೇಕಪ್ ಮಾಡ್ಕೊಂಡವಳೆ, ಅದಕ್ಕೆ ಅಲ್ಗೆ ಅವನಿಗೆಲ್ಲ ಪರ್ಪೋಟ್ ಆಗೈತಿ. ಹೋಗ್ಲಿ ಬಿಡು, ಇವಾಗ ನಾವು ಪಿಸ ಪಿಸ ಅಂದ್ರೆ ಇವಳಿಗೆ ಒಂದ್ ಮನ್ ಬತ್ತೈತಿ. ಸುಮ್ಮನೆ ಗೊತ್ತಿಲ್ದಾರಂಗೆ. ಹೌದೇ ಆ ನೋಡು, ಅವನಿಗೆ ಬಾಯಿ ಬೇಡ್ರಿ, ಅವ್ನು ಯಾರು ಅಂತಾನು ಹಿಂಗೆ ಹಂಗೆ ಹಿಂಗೆ ಅಂತ ಇವನನ್ನ ಹೇಳಕ್ ಕೇಳೋಣ. ಅದು ಇವನು ಎತ್ತ ಇವನ ತೊಂಬದು ಅಚ್ಚುಕಟ್ಟಾಗಿ ಇವಳ ತಗೆ ತಿಳ್ಕೊಂಬನ ಗೊತ್ತಾಗ್ತೈತಿ. ಅಯ್ಯೋ ಭಗವಂತ, ಇವನೇ ಹೇಳ್ತಿದ್ಯಾ ಸುಮಿತ್ರ? ಅಲ್ಲ, ಮೊದ್ಲಿಂಗಿದ್ದೀನಿ ಕಿಡ್ನಾಪ್ ಮಾಡಕ್ ಬಂದಿದ್ದೆ ಅಂದ್ರೆ, ಅಲ್ಲ ಯಾರು ಅವ್ನು ಹಿಡ್ಕೊಂಬ್ಲಿಲ್ವೇ? ಒಯ್ಲಿಲ್ವೇ, ಬೈಲಿಲ್ವೇ?
ಇಲ್ಲ ಕಣತೆ, ಅವಯ್ಯ ನೋಡು ಸಖತ್ತಾಗಿ ಎಣ್ಣೆ ಕುಡಿದು ಬಿಟ್ಟಿದ್ದ. ಯಾವ ಪಾಟಿ ಎಣ್ಣೆ ಕುಡಿದ್ರು ಯಾರ ಕೈಗೂ ಸಿಗ್ದಂಗ್ ಫೇರಿನೇ ಓಡೋಗೋದು. ಯಾರು ಹಿಡ್ಕೊಂಬಕ್ಕಾಗ್ಲಿಲ್ಲ. ಅದಲ್ದಲೆ ಅತೆ ಇವಾಗ ಎಲ್ಲ ನೋಡಿದ್ಯಲ್ಲ, ಮೂರ್ ತಾಗದೆ ತಡ ಆಲ್ಬಿಟ್ಟು ಆಲ್ಬಿಟ್ಟು ಅದೇ ಹೋಗ್ತಾರ ಮನೆ ಕಡೆಗೆ. ಆಲೆ ಎಲ್ಲ ಮುಗ್ದಿತ್ತು ಕಣತೆ. ಯಾರ ಒಳ್ಳೆ ಅಲ್ಲೊಬ್ರು ಇಲ್ಲೊಬ್ರು ಇದ್ರು. ಯಾರ ಕೈಗೂ ಸಿಗ್ದಂಗ್ ಫೇರಿ ಓಡೋಗ್ಬಿಟ್ಟ. ಅದ್ ಯಾತ್ ಓಡೋದ್ನ ಯೋನ್ ಕತೆನ. ಹಂಗು ಅವ್ರೆಲ್ಲ ಹೇಳ್ತಿದ್ರು, ಯಾತದು CC ಕ್ಯಾಮ್ರಾದಾಗ ನೋಡ್ಬೇಕು, ಅವ್ನು ಯಾರು ಎತ್ತ ಅಂತಾನ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಅಂತಾನ. ಅದಕ್ಕೆ ಯಾರ್ಯಾರವ ಏ ಕುಡ್ದು ಎಲ್ಲ ಹಿಂಗ್ ಮಾಡವ್ನೆ ಬಿಡ್ರತ್ತಾಗೆ ಅಂತ ಹೇಳ್ತಿದ್ರು. ಅದ್ ಯೋನ್ ಮಾಡ್ಕೆಂತಾರ ಯೋನ್ ಕತೆನ ಕಣತೆ.
ಪೊಲೀಸ್ ಕಂಪ್ಲೇಂಟು ಭಗವಂತ. ಅಲ್ಲ ಕಣೆ, ಆ ಪಾಟಿ ಕುಡ್ದೇವ್ನೆ ಅಂತ ಹೇಳ್ತಿದ್ರಲ್ಲ, ಎಲ್ಲ ಕುಡ್ದು ನಸೆಗೆ ಹಂಗೆ ಮಾಡ್ಯವನೆ ಪಾಪ, ಅವ್ನಿಗೆ ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಹೇಳು?
ನೀನ್ ಯಾಕತೆ ಆ ಪಾಟಿ ಟೆನ್ಷನ್ ಅಂತ ಅಂತೀಯ? ನೀನೇ ಏನೋ ಯಾರನ್ನ ಹೇಳ್ ಕಳ್ಸಿದೀಯ ನಮ್ಮ ಗಾಬ್ರಿ ಆಗ್ತೀಯಮ್ಮ. ನೀನಿರ್ವರ ನೀನ್ ಹಂಗೆಲ್ಲ ಟೆನ್ಷನ್ ತಕೋಬೇಡ. ಮೊದ್ಲೇ ನಿನಗೆ BP ಐತೆ. ಅಯ್ಯೋ, ನನ್ನ ಆದತ್ತು.
ನಾನ್ ಯಾಕೆ ಟೆನ್ಷನ್ ತಗೊಂಬ್ಲಿ? ಅದಲ್ದಲೆ ನಾನ್ ಯಾರ ಕಿಡ್ನಾಪ್ ಮಾಡ್ಸಕ್ ಕಳ್ಸನ? ನಿಂದೊಳ್ಳೆ ಕತೆ ಕಣೆ ಸುಮಿತ್ರಿ. ನನಗೆ ಭಯ ಆದಂಗ ಇದ್ಯಾತದು ಮದುವೆ ಮನೆಗೆ ಇದ್ಯಾತದ ಕಿಡ್ನಾಪ್ ಮಾಡಕ್ ಬಂದೇವನೆ ಅಂತಾನ. ಅದಕ್ಕೆ ಹಂಗ ಒಂದಮ್ಮ ನಾನು ಯಾರನ್ನ ಕಿಡ್ನಾಪ್ ಮಾಡ್ಸಕ್ ಕಳ್ಸನ? ಅದಲ್ದಲೆ ನನಗೆ ಅಂತ ರೌಡಿಗಳೆಲ್ಲ ಎಲ್ ಪರಿಚಯ ಇದಾರೆ? ನೀನ್ ಒಳ್ಳೆ ಕಣೆ, ನೀನು ಸರಿಯಾಗಿ ಹೇಳ್ತೀಯ. ಸೋರ್ ಸರಿ ಹೋಗು, ಬಂದಿದ್ಯಾ? ನೋಡು, ನಾನು ಕೇಳೋದೆ ಮತ್ತೆ. ನಾನು ಹೇಳಿದ್ನಲ್ಲ ಖಾರ ಬೂಂದಿ ಸಿಹಿ ಬೂಂದಿ ತಕೊಂಬ ಅಂತ, ತಕೊಂಬಂದಿ.
ನಿಂದೊಳ್ಳೆ ಕತೆ ಕಣತೆ. ಅವರು ಅವ್ರ ಟೆನ್ಷನ್ ಆಗಿದ್ರು. ಯಾರು ನಮ್ಮ ಹುಡುಗಿನ ಕಿಡ್ನಾಪ್ ಮಾಡಕ್ ಬಂದ್ರು ಅಂತ ಹೇಳಿ ಎಲ್ಲ ಗಾಬರಿ ಆಗಿದ್ರು. ಅದಲ್ದಲೆ ನನ್ನ ಫ್ರೆಂಡ್ ಅದೇ ಮೊದ್ಲಿಂಗಿತ್ತಿ ಜ್ಞಾನ ಇಲ್ದಂಗ್ ಬಿದ್ದಿದ್ಲು. ಎಲ್ಲ ಅವ್ರ ಟೆನ್ಷನ್ ಆಗ ಇದಾರೆ. ನಿನಗೆ ಖಾರ ಬೂಂದಿ ಸಿಹಿ ಬೂಂದಿ ಬೇರೆ ಇಸ್ಕೊಂಬರ್ತಾರೆ. ನೀನಿರ್ವರ ಕಣತಿ ನೀನು. ಏ ಸುಮ್ಕು ಕಳತ್ತೆ ಅತ್ತ. ಅದ್ ಹೆಂಗತ್ತೆ ಕೇಳಕ್ ಆಗ್ತೈತಿ? ಖಾರ ಬೂಂದಿ ಸಿಹಿ ಬೂಂದಿ ಕೊಡ್ರಿ ನಂಗೆ ಒಂದಿಟ ಅಂತವ. ನಾನು ಇವನು ಕೇಳಲಿಲ್ಲಪ್ಪ, ಸುಮ್ಕ ಅದೇ ಬಂದೆ.
ನೀನ್ ಹೇಳೋದು ದಿಟ್ವೆ ಕಣೆ, ಹೋಗ್ಲಿ ಬಿಡತಕ್ಕೆ. ಖಾರ ಬೂಂದಿನೂ ಸಿಹಿ ಬೂಂದಿನೂ ಬೇಡ. ಎಸಿಟಿಕೆ ಹುಡುಗಿ ಶನಕತ ಹೆಂಗೆ? ಎಚ್ಚರಿಕೆ ಆಗಿತ್ತೆ ಏನಿನ್ನ ಗ್ಯಾನ್ ತಪ್ಪಿತ್ತ?
ಇಲ್ಲ ಕಣತ್ತೆ, ಒಟ್ಟು ಹೊತ್ತು ಜ್ಞಾನ ಇರ್ಲಿಲ್ಲ, ಏನೂ ಇಲ್ಲ. ಅವ್ರಂತೂ ಎಲ್ಲ ಎದ್ರು ಕೇಳಿದ್ರು, ಏನು ಸತ್ಕಿತ್ಲೆ ಓದ್ಲೆ ಏನ್ ಸುಡ್ಕಡೆ ಇವ್ನು ಏನ್ ಮಾಡಿನ ಏನ್ ಕತೆ ನಮ್ತ ಭಯ ಪಡ್ತಿದ್ರು. ತಿರ್ಗಾ ಒಂದಿಸ್ ನೀರ್ ತಕೊಂಬಂದ್ ಮಕ್ಕದ ಮ್ಯಾಕ್ ಹಾಕಿರು. ಮಕ್ಕದ ಮ್ಯಾಕ್ ಹಾಕಿರು, ಎದೊಳ್ಳಿಲ್ಲ, ಏನು ಇಲ್ಲ. ಆಮೇಲೆ ಓಟೋ ಹೊತ್ತಾದ್ಮೇಲೆ ತಿರ್ಗಾ ಕೊಂಡ್ಬಿಟ್ಲು. ಅವಾಗ ಎಲ್ಲಾರ್ಗು ಸಮಾಧಾನ ಆದಂಗಾತು. ನಾನು ಅವಳು ಚೆನ್ನಾಗಾಗತಕ್ಕ ಅಲ್ಲೇ ಇದ್ದು ಬಂದೆ. ನಿಧಾನಕ್ಕಂಗ್ ಮಾತಾಡೋಳು. ನಾನ್ ನೀವ್ ಹೇಳಿದ್ರಲ್ಲ ಒತ್ತು ಬಟ್ಟೆ ಬಾ, ಬೈನ್ ಕಡೆ ಬಸ್ಸು ಅದು ಸಿಗಲ್ಲ, ಕತ್ಲಾಗ್ತೈತೆ ಅಂತಾನ, ಅದಕ್ಕೆ ಅದೇ ಬಂದೆ.
ಸರಿ ಸರಿ, ಹೋಗ್ಲಿ ಬಿಡತ್ತಗ, ಇನ್ನೇನ್ ಮಾಡಕ್ಕಾಗ್ತೈತೆ? ಹೋಗ್ ಒಂದನಿ ಕಾಪಿ ಕಾಸಗು. ನೀನು ಬಂದಿದ್ಯಾ? ಕಾಪಿ ಇಕ್ಕ ಒತ್ತಾತು, ನಾನೇ ಇಕ್ಕನ ಅಂತಿದ್ದೆ. ಹೆಂಗು ನೀನು ಬಂದಿದ್ಯಾ? ಹೋಗ್ ಒಂದ್ ತೊಟ್ಟು ಕಾಪಿ ಕಾಸಗು, ನೀನು ಕುಡಿವಂತೆ, ನಾವು ಕುಡಿತೀವಿ.
ಓ ತಡಿಯತ್ತೆ, ಬಟ್ಟೆ ಎಲ್ಲ ಬಿಚ್ಚಾಕಿ ಕಾಸ್ಕೊಂಡ್ ಬರ್ತೀನಿ ತಡಿ.
ಬಟ್ಟೆ ಬಿಚ್ಚ ಕಾಸ್ಕೊಂಬತ್ತೀಯ? ಹಂಗಾರೆ ಬಟ್ಟೆ ಬಿಚ್ಚಕ ಬಟ್ಟೆ ಇಕ್ಕಿಯಮಲ್ವೇ? ಅಯ್ಯ ಸಿ ಸಿ ಸಿ, ಅದು ಯೋನ್ ಮಾತಾಡೋದ್ ಕೊಲ್ತಿದ್ಯೋ ಯೋನ್ ಕತೆನ. ಬಟ್ಟೆ ಬಿಚ್ಚಕಿ ಬಟ್ಟೆ ಇಕ್ಕೊಂಡು ಕಾಸ್ಕೊಂಬತ್ತೀನಿ ತಡಿಯತ್ತೆ ಅಂತ ಹೇಳು. ಅಯ್ಯೋ ದೇವ್ರೆ. ಸರಿ ಸರಿ, ಹೋಗ್ ಕಾಸ್ಕೊಂಬರೋಡೋಗು.
ಯೋನ ಕಡೆದೆ ನನಗೆ ಗೊತ್ತಾಗ್ಲಿಲ್ಲ. ಸರಿ ಸರಿ, ಕಾಸ್ಕೊಂಬತ್ತೀನಿ ತಡೀರಿ.
ಅಲ್ಲ ಕಣಿ ಶಾಂತಿ, ಅತ್ ನೋಡೆ. ಅಲ್ಲ, ಇವಳಿನ ಎಂತ ಅದೃಷ್ಟವಂತಿ ಅಂತ ಕಾಣ್ತೀಯ. ನಾವ್ ಯೋನಾನ ಮಾಡಿ ಇವಳನ್ನ ಪರ್ಸುಯಿಂದ ದೂರ ಮಾಡ್ಬೇಕು ಅಂತ ಯೋಟೆಲ್ಲ ಪ್ರಯತ್ನ ಪಟ್ರುವೆ ಇವಳು ಹೆಂಗನ ಮಾಡಿ ಒತ್ರಕ್ಕಾಗ್ತಾಳೆ. ಆಮೇಲೆ ಇವಳನ್ನ ನಮ್ಮ ಮನೆಯಿಂದ ದೂರ ಮಾಡ್ಬೇಕು ಅಂತ ಏಟೇಟೆಲ್ಲ ಕುತಂತ್ರ ಮಾಡಿದೀವಿ ನಾವು. ಆದ್ರೂ ನೋಡಿ, ಇವತ್ತು ಎಂದ್ಲದು ಬೇಡ, ಇವತ್ತು ನಾವು ದುಡ್ಡು ಕೊಟ್ಟು ಅವ್ನ ರೌಡಿ ರಂಗುನ್ನ ಹಿಂಗ್ ಮಾಡು ಅಂತ ಹೇಳಿದ್ರು ಆ ಹಾಳಾದ್ ನನ್ನ ಮಗ ಎಣ್ಣೆ ಕುಡ್ದು ಎಲ್ಲ ಎಡವಟ್ಟು ಮಾಡ್ಕೊಂತೇವನಿ. ಯೋನಪ್ಪ ಹೇಳೋದು ನನ್ನ ಮಗುಗೆ. ಹ್ಞೂ ಕಣೆ ಅಕ್ಕಯ್ಯ, ನೀನು ಹೇಳೋದು ಸೋರಿಯಯ್ಯ. ಅಲ್ಲ, ಎಡವಟ್ಟು ಮಾಡೋದು ಎತ್ಲನ ಹಾಳಾಗೋಗ್ಲಿ, ಯೋನಾನ ಸಿಗಾಕೊಂಡು ಮೊದ್ಲೇ ಕಂಠ ಪೂರ್ತಿ ಕುಡ್ದಿದ್ದ, ತೂರಾಡ್ತಿದ್ದ ಅಂತ ಸುಮಿತ್ರಿ ಹೇಳ್ತಾಳಲ್ಲ, ಯೋನನ ಆ ನಸೆಗೆ ನಾವೇ ಹಿಂಗೆ ಸುಮಿತ್ರಿನೇನ ಕಿಡ್ನಾಪ್ ಮಾಡ್ಸಕ್ ಹೇಳಿದ್ದು, ಅದಕ್ಕೆ ಬಂದಿದ್ದೆ ಅಂತ ಯೋನನ ಬಾಯಿ ಬಿಟ್ಟಿದ್ದಿದ್ರೆ ನಾವು ಉಳ್ಕೋಬೋದಿತ್ತೆ. ಆ ಸುಮಿತ್ರಿ ನಮ್ಮ ಸುಮ್ಮನೆ ಬಿಡಾಳೆ. ಸುಮಿತ್ರಿ ಒಂದ್ ಪಕ್ಷ ಬಿಡು ನಮ್ಮ ಅತ್ತೆರು ಅಂತ ಸುಮ್ಮನೆ ಆದ್ರೂ ಅಲ್ಲಿರೋರು ಯಾರನ್ನ ಕೇಳಿಸ್ಕೊಂಡರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ಪೊಲೀಸ್ನವ್ರು ಬಂದು ನಮ್ಮನ್ನು ಒತ್ತು ಎಳ್ಕೊಂಡು ಹೋಗೋರು. ರಾಮ ಭಗವಂತ, ಇವತ್ತು ಯೋನ ದೇವ್ರು ನಮ್ಮ ಭಾಗದಾಗ ಇದನ್ ಕಣೆ ಅಕ್ಕಯ್ಯ. ಮಾಡ್ತೀನಿ ತಡಿ, ಆ ರೌಡಿ ರಂಗ ಫೋನ್ ಮಾಡಿ ಸರಿಯಾಗಿ ಕ್ಯಾಕ್ರಸ್ ಮಕ್ಕೋಯ್ತೀನಿ. ಅಲ್ಲ, ಹೇಳಿದೀನಿ ನಾನು, ಸಾರ್ ಸಾರ್ ಹೇಳಿದೀನಿ, ಕುಡ್ಕೊಂಡು ಹೋಗ್ಬೇಡ ಕಣೋ ನೀನು, ಕುಡ್ಕೊಂಡು ಹೋಗ್ಬೇಡ, ನೀನು ಕುಡಿದ್ರೆ ನಾನು ಎಡವಟ್ಟು ಮಾಡ್ತೀಯ ಅಂದ್ರೆ, ಯಕ್ಕ ನಾನು ಕುಡಿಯಲ್ಲ, ಯಕ್ಕ ನಾನು ಕುಡಿಯಲ್ಲ ಅಂತ ಹೇಳಿ ತಿರ್ಗಿ ಕುಡ್ಕೊಂಡೆ ಹೋಗಿ ಅವ್ನು ಓಟು ಬಿಟ್ಟು ನನ್ನ ಮಗ. ತಡಿ, ಫೋನ್ ಮಾಡಿ ಕ್ಯಾಕ್ರಸ್ ಮಕ್ಕೋಗಿತೀನಿ.
ಸಾಮಾನ್ಯಕ್ಕೆ ಅಕ್ಕಯ್ಯ, ಅವನು ಸ್ಯಾನೆ ಎಣ್ಣೆ ಬೇರೆ ಕುಡ್ದಿದ್ನಲ್ಲಿ, ಇವಳು ಬೇರೆ ಮೊದ್ಲಿಂಗಿತ್ಕಿನ ಹೆಚ್ಚಾಗಿ ಮೇಕಪ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಇವನೋ ಗೊತ್ತಾಗಕ್ಕಿಲ್ಲ ಕಣೆ, ಗೊತ್ತಾಗಿರಕ್ಕಿಲ್ಲ. ಅದಕ್ಕೆ ಹಿಂಗೆ ಮಾಡೇವ್ನು. ಇಲ್ಲ ಅಂದ್ರೆ ಅವ್ನು ಹಿಂಗೆಲ್ಲ ಮಾಡಕ್ಕಿಲ್ಲ. ಹಾಂ, ಸರಿ ಸರಿ, ನೋಡಂತಡಿ, ಇನ್ನೊಂದ್ಸರಿ ವಿಚಾರಿಸಿ. ಇವಳು ಇನ್ನೊಂದಿನ ಇಳ್ಕನ ಹೋಗ್ತಾಳಲ್ಲ, ಆವಾಗ್ಲೇನ ನಮ್ಮ ಕೆಲಸ ಸಾಧ್ಸನ. ಇಲ್ಲ ಅಂದ್ರೆ ನೋಡೋಣ, ಯಾವಾಗ ನಮ್ಮ ಮನ್ಯಾಗ ಒಬ್ಬಳೇ ಇರ್ತಾಳಲ್ಲ, ಆವಾಗ ಅವನ್ನೇ ಕರೆಸ್ಕೊಂಡು ಇದು ಮಾಡೋಣ. ನಿನಗೇನು ತಲೆಗಿಲ್ ಕೆಟ್ಟೈತೇನೆ ಸಂತಿ? ಅಲ್ಲ, ಇಲ್ಲಿ ಮನೆಗೆ ಒಬ್ಳೇ ಇದ್ದಾಗ ಅವ್ನು ಕರೆಸ್ಕೊಂಡು ಅವಳನ್ನ ಎಸ್ಕೇಪ್ ಮಾಡ್ಸೋದು ಅಂತ ಹೇಳ್ತೀಯಲ್ಲ. ಹಾಂ, ಊರಾಗ ಸುತ್ತಮುತ್ತ ಏನು ಯಾರು ಇರೋದೇ ಇಲ್ವೇ? ಅವ್ರ ಕೈಗೆ ಏನಾನ ಸಿಕ್ಕಿ ಏರಿಕಿರೆ, ಅವಾಗ ಏನಾನ ಬಾಯ್ ಬಿಟ್ರೆ, ಅವಾಗ ಊರು ಸೀಮೆ ಎಲ್ಲ ಕಾಣ್ಬೇಕು ನಮ್ಮ ಬಂಡವಾಳನ. ಸುಮ್ಮಕುಕ್ಕ, ಇವನ ಒಂದು ಮಾಡಿರ ಆಗ್ತೈತಿ. ಈಗ ಸದ್ಯಕ್ಕೆ ಅವ್ನು ಫೋನ್ ಮಾಡಿ ಸರಿಯಾಗಿ ಕ್ಯಾಕ್ರಸ್ ಮಕ್ಕ ಉಗುಳ್ಬೇಕು, ಇಂಥ ಬದುಕೆ ಮಾಡೋದು ನೀನು ಅಂತಾನ.
ಯಾರನ್ನತೆ ಅದೇ? ಯಾರನ್ನ ಯಾರನ್ನ ಕ್ಯಾಕ್ರಸ್ ಮಕ್ಕಳು ಅಂತ ಹೇಳ್ತಿದ್ರಿ? ಅಲ್ಲ, ಯಾರು ಏನ್ ಮಾಡಿರಿ ಹೇಳತ್ತೆ, ನಾನೇ ಬೈತೀನಿ.
ಏ ಅದು ಅದು ಅದೇ ಮತ್ತೀಗ ಎಮ್ಮಿಗೆ ಮೇವ್ ಹಾಕಿದ್ವಲ್ಲ, ಕಾಂದ್ರ ಕಾಂದ್ರ ಇತ್ತಲ್ಲ, ನಾನು ಒಣಗು ಸಂಗೆ ಇಕ್ಕನ ಇನ್ನೊಂದಿನ ಹಾಕಕ್ ಆಗ್ತೈತಿ ಅಂತ ಅನ್ಕೊಂಡಿದ್ದೆ. ಯಾವನ ಬುಟ್ಟಿ ಮಗ ಎಲ್ಲ ಬಾಚ್ಕೊಂಡು ಹೋಗ್ಯವನಿ. ಅದಕ್ಕೆ ಅವನ್ನ ಕ್ಯಾಕ್ರಸ್ ಮಕ್ಕೊಳ್ಬೇಕು ಅಂತ ಹೇಳ್ತಿದ್ವಿ ಅಷ್ಟೇ, ಅಲ್ಲೇನೆ ಅಕ್ಕಯ್ಯ?
ಅಯ್ಯೋ, ಹೋಗ್ಲಿ ಬಿಡ್ರತೆ, ಕಾಂದ್ರ ತಾನೇ ಬಾಸ್ಕೊಂಡ್ ಹೋಗಿರೋದು. ಅಯ್ಯೋ ಬಿಡತ್ತಾಗ, ಇನ್ನೇನ್ ಮಾಡಕ್ಕಾಗ್ತೈತಿ? ಅವ್ರನ್ನೆಲ್ಲ ಯಾಕೆ ಬೈಯಕ್ಕಾಗ್ತೈತಿ? ಅವ್ರು ಎಮ್ಗೆ ಅಲ್ವೇ ಹಾಕದು. ಸರಿ ಸರಿ, ತಕಳ್ರಿ, ಕಾಪಿ ಕುಡೀರಿ.
ಕಾಪಿ ಮಾತ್ರ ಬೋಲ್ ಚೆನ್ನಾಗೈತೆ ಕಣೆ ಸುಮಿತ್ರಿ.
ಹಾ, ಸರಿ ಕಡತೆ, ಹೋಗಿ ನಾನು ಅಡ್ಗೆ ಮಾಡ್ತೀನಿ. ಮಾಮ ಹೊಟ್ಟೆಸ್ಕೊಂಬೋತೈತೆ, ಕುಡೀರಿ ಕಾಪಿಯ ನೀವು.
ಯಪ್ಪ ಭಗವಂತ, ಇವಳು ಇವನನ್ನ ಕೇಳಿಸ್ಕೊಂಡಿದ್ದಿದ್ರೆ ಏನು ಗತಿ ಅಕ್ಕಯ್ಯ? ಸರಿ ಸರಿ, ಇವಳು ಮನೆಗೆ ಐತಾಳೆ. ಆ ರೌಡಿ ರಂಗು ನಿಸ್ಯನ ಮಾತಾಡ್ಬೇಡ. ಹೊರಗೆ ಹೋಗಿ ಆ ಇತ್ಲಕ್ಕೆ ಫೋನ್ ಮಾಡಿ ಸೋರಿಯ ಮಕ್ಕೋಗಿ ಅವನ್ನ. ಹ್ಞೂ ಕಣೆ, ಇನ್ನ ಶಣ ಬಿಟ್ಟು ಮಾಡ್ತೀನಿ, ಸುಮ್ಕೀರು. ಹ್ಞೂ.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.